ಹಾಯ್ ಮಾತೆರೆಗ್ಲಾ ಹಾಯ್ ಪಂದ್ ಇನಿತ ವಿಡಿಯೋನ ಸ್ಟಾರ್ಟ್ ಮಲ್ತೊಂದುಲ್ಲೆ. ಅಂಚ ಎನ್ನ ಚಾನಲ್ ನಿಗುಲು ಫಸ್ಟ್ ಟೈಮ್ ತುಪಿನಿಂದಾಂಡ ಸಬ್ಸ್ಕ್ರೈಬ್ ಮಲ್ಜಾರ್ಡ ಸಬ್ಸ್ಕ್ರೈಬ್ಲ ಮಲ್ಪಲೆ, ಅಂಚ ಲೈಕ್ಲ ಮಲ್ಪಲೆ, ಕಮೆಂಟ್ ಮಲ್ಪಲೆ, ಶೇರ್ ಮಲ್ಪಲೆ, ವಿಡಿಯೋ ಕಂಟಿನ್ಯೂ ತೂದು ಸಪೋರ್ಟ್ಲ ಮಲ್ಪಲೆ. ಯಾನಿನಿ ಮಲ್ಪುನ ಆಟಿದ ಸ್ಪೆಷಲ್ದ ವರ್ಂಬನೆ ಎಪಿಸೋಡು. ಯಾನ್ ಎನ್ನೊಂದಿತ್ತೆ ಮಸ್ತ್ ವ್ಯೂಸ್ ಬರು, ಮಸ್ತ್ ಜನಕ್ ಶೇರ್ ಆವು ಪಂದ್. ಆಂಡ ಎಂಕೊಂಥರ ಓಕೆ ಓಕೆನೆ ತೋಜೊಂದುಂಡು, ದಾಲ ಆತೊಂಜಿ ಖುಷಿ ಇಲ್ಲತ್ ಬೇಜಾರ್ಲತ್ ಅಂಚ ವ್ಯೂಸ್ ಬರೊಂದುಂಡು. ಅಂಚ ನಿಕುಲ್ಲ ಎಂಕ್ ಸಪೋರ್ಟ್ ಮಲ್ಪರು ಪಂದ್, ಆಯ್ನತ್ ವಿಡಿಯೋನ ಶೇರ್ ಮಲ್ಪರು ಪಂದ್ ಇನಿತ ವಿಡಿಯೋನ ಸ್ಟಾರ್ಟ್ ಮಲ್ತೊಂದುಲ್ಲೆ. ಇನಿ ಯಾನ್ ಮಲ್ಪುನ ರೆಸಿಪಿ ದಾದ ಪಂಡ ನುರ್ಗೆ ತೊಪ್ಪುಡುಂಡತೆ ಒಂಜಿ ವಡೆಲ ಮಲ್ತೊಂದುಲ್ಲೆ, ಅಂಚನೆ ಅವೆನ್ ಒಗ್ಗರಣೆ ಪಾಡ್ದು ಪತ್ರೊಡೆದ ಲೆಕ್ಕಲ ಮಲ್ತೊಂದುಲ್ಲೆ. ಎಂಚ ಮಲ್ತೆ ಪಂದ್ ಒಂತೆ ಡಿಫ್ರೆಂಟ್ ಆದುಂಡು. ಎಂಚ ಮಲ್ತೆ ಪಂದ್ ವಿಡಿಯೋನ ಕಂಟಿನ್ಯೂ ತೂಲೆ, ಆಯ್ನತ್ ವಿಡಿಯೋನ ಶೇರ್ ಮಲ್ಪುಲೆ, ಸಪೋರ್ಟ್ ಮಲ್ಪುಲೆ ಪಂದ್ ಇಂಥ ವಿಡಿಯೋನ ಯಾನ್ ಸ್ಟಾರ್ಟ್ ಮಲ್ತೊಂದುಲ್ಲೆ. ಎಂಚ ಮಲ್ಪುನ ತೂಕ. ಅರ್ಧ ಕಪ್ಪುದಾತ್ ಅರಿನ್ ಯಾನ್ ಬುದುಲ್ದು ಪಾಡ್ದೆ ಮಿಕ್ಸಿ ಜಾರ್ಗ್. ಬೊಕ್ಕ ಒಂಜಿ ಐನಾಜಿ ಬ್ಯಾಡಗಿ ಮುಂಚಿ, ಒಂಜಿ ಸ್ಪೂನ್ ದಾತ್ ಜೀರಿಗೆ, ಒಂಜಿ ಸ್ಪೂನ್ ದಾತ್ ಕೊತ್ತಂಬರಿ. ಬ್ಯಾಡಗಿ ಮುಂಚಿ ನಾನು ಬೆಚ್ಚ ನೀರು ಪಾಡ್ದು ಗೆತ್ತದು ಯಾನ್ ನೆಕ್ಕ್ ಪಾಡ್ದಿನಿ. ದಾಯೆ ಪಂಡ ಕಲ್ಲರ್ ಶೋಕ್ ಬರ್ಪುಂಡು ಉಂದೆನ್ ಕಡೆಗೈತೆ ತೂಲೆ ಕಡೆದಾಯಿ ಬೊಕ ಕಲ್ಲರ್ ಎಂಚ ಬೈದುಂಡು ಪಂದ್. ನಮ ಕಲ್ಲರ್ಗ್ ಬೋಡುಂದಾಂಡ ಬ್ಯಾಡಗಿ ಮುಂಚಿನ ಬೆಚ್ಚ ನೀರು ಪಾಡೊಡು, ಅವು ಶೋಕ್ ಆಪುಂಡು, ಕಲ್ಲರ್ ಲಾಯ್ಕ್ ಬರ್ಪುಂಡು. ಇತ್ತೆ ಉಂದೆನ್ ಒಂಜಿ ಬೌಲ್ಗ್ ಪಾಡ್ಗ. ನೆಕ್ಕ್ ಯಾನ್ ಜಾಸ್ತಿ ನೀರು ಪಾಡ್ದು ಕಡೆದಿಜಿ, ಮಸ್ತ್ ನೀರು ಆಂಡ ಬಂಗ ಆಪುಂಡು ಪಂದ್. ಒಂಜರೆ ಕಪ್ಪುದಾತ್ ಕಡಲೆ ಹಿಟ್ಟು ಪಾಡೊಂದುಲ್ಲೆ ಯಾನ್. ಬೊಕ್ಕ ನಮ್ಮ ನುರ್ಗೆ ಸೊಪ್ಪು ಗೆತ್ತೊಂದತೆ, ನುರ್ಗೆ ತೊಪ್ಪುಲ ಅಂಚನೆ ಮಸ್ತ್ ಪಾಡೊಡು, ಚೂರು ಪಾಡ್ರೆ ಬಲ್ಲೆ, ಐತ ಟೇಸ್ಟ್ ಬರೋಡು. ಯಾನ್ ಒಂಜಿ ಸುಮಾರ ಪಾಡ್ದೈತೆ, ಒಂದು ಕಡ್ಡಿ ಗಿಡ್ಡಿ ಪೂರ ಗೆತ್ತುದು ಈತಂದಾಂಡ ಸುಮಾರು ಆಪುಂಡು. ಉಂದೆನ್ ಪೂರ ನೆಕ್ಕೆ ಪಾಡೊಂದುಲ್ಲೆ ಯಾನ್. ನೆಕ್ಕ್ ನೀರ್ ದಾಲ ಪಾಡೊಂದಿಜ್ಜಿ ಯಾನ್. ಇನಿತ ಒಂಜಿ ಹೆಲ್ದಿ ಆಯಿನಂಚಿನ ಬ್ರೇಕ್ಫಾಸ್ಟ್ ಕಾಂಡೆಗ್ ಚಾಕ್ ಮಲ್ಪುನ, ಇಜ್ಜ ಬಯ್ಯಗ್ ಒಂಜಿ ತುಡು ಅಂಡ ಮಲ್ತ್ ತಿನ್ಪಿನಂಚಿನ ಒಂಜಿ ತಿನ್ರೆ ರುಚಿಗ್ ಬೋಡಾಯಿನತ್ ಉಪ್ಪು ಪಾಡೊಂಡೆ. ಅಂಚನೆ ಒಂಜಿ ಚೂರು ಮಂಜೊಲ್ ಪಾಡೊಂದುಲ್ಲೆ. ಇತ್ತೆ ಉಂದು ಈತೆ ಬಗೆ ಪಾಡ್ರೆ ನೆಕ್ಕ್ ಬೇತೆ ದಾಲ ಪಾಡೊಡು ಪಂದಿಜ್ಜಿ. ಬೊಕ್ಕ ಎಡ್ಮೆ ಇತ್ತುಂಡ ಪಾಡೊಲಿ, ಯಾನ್ ಎಡ್ಮೆ ನೆಕ್ಕ್ ಇತ್ತೆ ಪಾಡೊಂದಿಜ್ಜಿ. ನಿಕಲೆಗ್ ಬಾಯಿಗ್ ತಿನ್ರೆ ತಿಕ್ಕುಂಡು, ಇತ್ತೆ ಪಾಡ್ಂಡಲ ಆಪುಂಡು ಬೊಕ್ಕ ಪಾಡ್ಂಡಲ ಆಪುಂಡು. ಇತ್ತೆ ಸರಿ ಮಿಕ್ಸ್ ಮಲ್ತೊಂಗ ಉಂದೆನ್. ಮಿಕ್ಸ್ ಆತುಂಡು ನೆಟ್ಟ್ ಈರೆ ತೋಜುಂಡು, ನುರ್ಗೆದಿರೆ ಮಸ್ತ್ ತೋಜುಂಡು ತೂಲೆ ತಪ್ಪು. ಇಂಚ ಗಟ್ಟಿಯಾದ್ ಉಂದೆನ್ ಹಿಟ್ಟು ರೆಡಿ ಮಲ್ಪೊಡು. ಐಕ್ ಪನ್ಯ ನೀರು ಪಾಡೊಡ್ಚಿ ಪಂದ್. ಇತ್ತೆ ಉಂದೆನ್ ಒಂಜಿ ಶೇಪ್ ಕೊರ್ಕ, ಯಾನ್ ಒಂಜಿ ಸಿಲಿಂಡರ್ ಶೇಪ್ ದ ಲೆಕ್ಕ ಕೊರೊಂದುಲ್ಲೆ. ನೆಟ್ಟ್ ರಡ್ಡ್ ಮೂಜಿ ತರಟ್ ಮಲ್ಪರೆ ಆಪುಂಡು. ಯಾನ್ ಒಂಜಿ ರಡ್ಡ್ ತರಟ್ ನಿಕಲೆಗ್ ಮಲ್ತ್ ತೋಜಾವೊಂದುಲ್ಲೆ.
ಮಹಾರಾಷ್ಟ್ರಡ್ ಇಪ್ಪುಂಡು ಒಂಜಿ ಕೊತ್ತಿಂಬಿರಿ ವಡೆ ಪಂದ್ ಮಸ್ತ್ ಫೇಮಸ್ ಇಪ್ಪುಂಡು. ಅಂಚನೆ ಟೇಸ್ಟ್ ಬರ್ಪುಂಡು ಉಂದೆತಲ. ಇಂಚನೆ ಶೇಪ್ ಸ್ಟೀಮ್ ಮಲ್ಪುನ. ಇಂಚ ಶೇಪ್ ಕೊರಿಯತೆ ಅಂಚನೆ ನನ ಒರಿದಿನೆಕ್ಲ ಶೇಪ್ ಇಂಚನೆ ಕೊರ್ಪೆನ್. ಮಸ್ತ್ ಶೋಕ್ ಆಪುಂಡು ಕಟ್ ಮಲ್ಪರೆಗ್. ಉಂದು ರೆಡಿ ಆತುಂಡು. ಉಂದೆನ್ ಇತ್ತೆ ಬೆಯ್ಯರೆ ದೀವೊಡತೆ ಸ್ಟೀಮ್ ಮಲ್ಪೊಡ್ದೆ. ಇಂಚಿಡೆ ಯಾನ್ ತೊಂದುರುಗು ನೀರು ಪಾಡ್ದು ಗ್ಯಾಸ್ ಆನ್ ಮಲ್ತೆ. ಒಂತೆ ನೀರು ಸಿಕೆ ಬರೊಡು. ಸಿಕೆ ಬನ್ನಗ ಉಂದೆನ್ ದೀವೊಡು ಬೆಯ್ಯರೆಗ್. ಯಾನ್ ಹಿಟ್ಟಿಗೆ ಎಣ್ಣೆ ದಾಲ ಪಾಡ್ದಿಜಿ, ಎಣ್ಣೆ ಪಾಡಂದೇನೆ ಕೈಕ್ದಲ ಅಂಟುದಿಜಿ ಜಾಸ್ತಿ ಪಾಡಂದೇನೆ ಯಾನ್ ಉಂದೆಕ್ ಒಂಜಿ ಶೇಪ್ ಕೊರ್ನಿ. ನಿಕಲೆ ಕೈಕ್ ಅಂಟುನು ಜಾಸ್ತಿ ಅಂಡ ಚೂರು ಕೈಕ್ ಎಣ್ಣೆ ಪಾಡೊನ್ಲೆ. ಮುಜಿ ಪೀಸ್ ಆತಿನಿ, ಜಾಸ್ತಿ ಆತಿಜಿ ದಾಲ ಉಂದು ಯಾನ್ ಜಾಸ್ತಿ ಇತ್ತದ ಮಲ್ದಿಜತೆ. ಇತ್ತೆ ಉಂದೆನ್ ಬೆಯ್ಯರೆ ದೀಕ. ನೆಕ್ಕ್ ಯಾನ್ ಇತ್ತೆ ಬಾಯಿ ಮುಚ್ಚುವೆ. ಬಾಯಿ ಮುಚ್ಚಿದ ಒಂಜಿ ಇರುವ ನಿಮಿಷ ಬೇಯರ್ ದೀವೊಡು. ಹೈ ಫ್ಲೇಮ್ ಇತ್ತುಂಡ ಒಂಜಿ ಪದಿನೈದು ನಿಮಿಷಗಳೊಂದು ಬೇಯ್ಪುಂಡು. ಇತ್ತೆ ಒಂದು ಬೇಯ್ತದ್ ರೆಡಿ ಆತುಂಡು. ಅಂಡ ಮಸ್ತ್ ಬೆಚ್ಚ ಉಂಡು. ಬೆಚ್ಚ ಬೆಚ್ಚನೆ ಒಂದು ರೆಡಿ ಮಲ್ಪುನು ಬೊಡ್ಚಿ. ಒಂಜಿ ಚಪ್ಪೆ ಬೊಕ್ಕ ಯಾನ್ ಮಧ್ಯದ ಒಂಜಿ ಕಿನ್ಯ ಪೀಸನ್ ಗೆತ್ತುದು ಇಂಚ ಕಟ್ ಮಲ್ತೊಂದೆ. ಉಂದೆನ್ ಶಾಲೋ ಫ್ರೈಲ ಮಲ್ಪರೆ ಆಪುಂಡು, ಡೀಪ್ ಫ್ರೈಲ ಮಲ್ಪರೆ ಆಪುಂಡು. ಯಾನ್ ಡೀಪ್ ಫ್ರೈ ಮಲ್ಪುಗ ಪಂದ್ ಮಸ್ತ್ ಬಾಯಿಗ್ ರುಚಿ ಆಯಿನಂಚ. ಉಂದು ಎಣ್ಣೆ ಬೆಚ್ಚೊಗ್ದಿತ್ತೆ ಬೆಚ್ಚ ಬೈತುಂಡು. ಉಂದು ವರ ಯೂಸ್ ಮಲ್ದಿನ ಎಣ್ಣೆ ಅಂಚಾದ್ ನಿಕಲೆ ಕಾಯ್ದಿನ ಎಣ್ಣೆ ಅಂಚ ತೋಜೊಂದುಂಡು. ತಾರೆದ ಎಣ್ಣೆನೆ ಯಾನ್ ಯೂಸ್ ಮಲ್ದಿನಿ. ರೆಡ್ ಪೀಸ್ ಪಾಡೊಂಡೆ ನಿಕ್. ಶೋಕ್ ಆಪುಂಡು ಎಣ್ಣೆಡ್ ಫ್ರೈ ಮಲ್ತಿನ. ಹೆಲ್ತ್ಗ್ ಎಣ್ಣೆ ತಿನಂದ್ರೆ ಏರೆಗ್ ಬಲ್ಲಿ ಅಗುಲು ಶಾಲೋ ಫ್ರೈ ಮಲ್ಪೊಲಿ, ಒಂತೆ ಕಮ್ಮಿ ಎಣ್ಣೆ ತಿನ್ಪಿನಕುಲು. ಇಜ್ಜಿಂಡ ಡೀಪ್ ಫ್ರೈ ಮಲ್ಪುಲೆ ಶೋಕ್ ಆಪುಂಡು. ಯಾನ್ ಒಂಜಿ ಪೀಸ್ ಮಾತ್ರ ಗೆತೊಂಡೆ ಫ್ರೈ ಮಲ್ಪರೆಗ್. ಬೊಕ್ಕದ ಕುಡೊಂಜಿ ರೆಸಿಪಿ ತೋಜಾವೆ ನೆಟ್ ವಿಡಿಯೋನ್ ಕಂಟಿನ್ಯೂ ತೂವೊಂದಿಪ್ಪುಲೆ. ಯಾನ್ ಪಂಡತೆ ಕೊತ್ತಿಂಬಿರಿ ವಡೆ ಎಂಚ ಟೇಸ್ಟ್ ಬರ್ಪುಂಡು ಅಂಚನೆ ಟೇಸ್ಟ್ ಬರ್ಪುಂಡು. ನುರ್ಗೆ ಸೊಪ್ಪುದ ಬಾರಿ ಎಡ್ಡೆ ಟೇಸ್ಟ್ ಬರ್ಪುಂಡು ಉಂದು. ಖಂಡಿತ ಟ್ರೈ ಮಲ್ತೂಲೆ. ಇತ್ತೆದ ಸೀಸನ್ ಉಂದು ಸೀಸನ್ ನುರ್ಗೆ ಸೊಪ್ಪು ವಾ ಊರುಡ್ಲ ಒಲ್ಪಲ ತಿಕ್ಕುಂಡು. ಕೆಲವೆರ್ ಪನ್ಪೆರ್ ಎಂಕ್ ಕಮೆಂಟ್ ಮಲ್ಪೆರ್ ಎಂಕಲೆಗ್ ನೀರ್ನ ರೆಸಿಪಿ ತೂವನಗ ಬಾಯಿಡ್ ನೀರು ಬರ್ಪುಂಡು, ಎಂಕಲೆ ಇತ್ತೆ ತಿಕ್ಕುಜಿ ದಾದೆ ಪಂಡ ಉಪ್ಪುಡು ಪಾಡ್ದಿನ ನೀರ್ಡ್ ಪಾಡ್ವೆತೆ ಅವು ಪೂರ ವಸ್ತು. ಇತ್ತೆ ಕಾಯ್ದುಂಡು ತುಲೆ. ನನ ಒರಿದಿನೆನ್ನ ಫ್ರೈ ಮಲ್ತ್ ಗೆತೊನ್ಗ ನಮ. ಅಂಚ ಪನ್ಪರ್ ನಿಕುಲು ಅದು ಎಂಕ್ಲ ಬೇಜಾರಾಪುಂಡು ನಿಕ್ಲೆ ತಿಕ್ಕುಜಿ. ಆಂಡ ನುರ್ಗೆ ಸೊಪ್ಪು ಆ ಊರುಡ್ಲ ತಿಕ್ಕುಂಡು. ನಿಕುಲ್ಲ ಒಂದೆನ್ ಟ್ರೈ ಮಲ್ತೂಲೆ. ತುಲೆ ಕಾಯ್ದಾಯಿ ಬೊಕ್ಕ ನೆತ್ತ ಕಲ್ಲರ್ ಎಂಚ ಬೈದುಂಡು ತುಲೆ. ದಾಯೆಗ್ ಪಂಡ ಯಾನ್ ಅವು ಕೆಂಪು ಮುಂಚಿನ ಬೆಚ್ಚ ನೀರಿಗೆ ಪಾಡ್ದು ಮುಂಚಿನ ಕಾಯದಿನಿ. ಅಂಚಾದ್ ನೆತ್ತ ಕಲ್ಲರ್ ಬಾರಿ ಶೋಕ್ ಬರ್ಪುಂಡು ಕೆಂಪು ಕೆಂಪಾದ್. ನಿಕುಲ್ಲ ಮಲ್ಪನಗ ಇಂಚೆನೆ ಟ್ರೈ ಮಲ್ತುದು ತೂಲೆ. ಚೂರು ಗಾರ್ನಿಷಿಂಗ್ ಯಾನ್ ಎಡ್ಮೆ ಪಾಡೊಂದುಲ್ಲೆ. ಎಡ್ಮೆ ಇಟ್ಟು ಪಿಜಂಕನ ಪಾಂಡಲ ಫ್ರೈ ಪೂರ ಆನಗ ತಿಂಡ್ರೆ ಬಾರಿ ರುಚಿ ಆಪುಂಡು. ಅದಾಗ ಪಾಡೊಂಡ ಮಸ್ತ್ ಎಡ್ಡೆ ಎಂಕ್ ನೆನಪು ಪೋತುಂಡು ಅದಾಗ ಪಾಡ್ರೆ. ಪಂಡ ಯಾನ್ ಎನ್ನುದಿಪ್ಪುವೆ ಸುರುಟು ಒರೊರ ಒಂಚೂರು ಗಡ್ಬಡ ಆಪುಂಡು ಎನಡಲ. ಆಂಡ ಬೊಕ್ಕಲ ಪಾಡೊಂದು ತಿನ್ನೊಲಿ ದಾಲ ತೊಂದರೆ ಇಜ್ಜಿ. ಕುಡ ರಡ್ಡ್ ಒರಿದಿನೇನ್ ಇತ್ತೆ ಕಟ್ ಮಲ್ಪುಗ. ಉಂದೆನ್ ಯಾನ್ ಒಗ್ಗರಣೆ ಪಾಡೊಂದುಲ್ಲೆ. ಉಂದು ಅರೆಪುಲ ಪಾಡೊಲಿ. ಅರೆಪು ಪಾಂಡ ಏನಾಪುಂಡು ಗೊತ್ತುಂಡೆ, ಕಡ್ಲೆ ಹಿಟ್ಟುದ ಬೇಗ ಅವು ಬುಡ್ಪುಂಡು. ಅಂಚದ ಒಗ್ಗರಣೆ ಮಸ್ತ್ ಶೋಕ್ ಆಪುಂಡು ಉಂದು.
ಕೈಕ್ ದಾಲ ಅಂಟುಜಿ, ಕಟ್ ಮಲ್ಪರೆಲ್ಲ ಮಸ್ತ್ ಈಸಿ ಉಂಡು, ದಾಲ ತೊಂದರೆ ಇಜ್ಜಿ. ಬಾರಿ ಶೋಕ್ ಆಪುಂಡು, ಹೆಲ್ತ್ಗ್ಲ ಮಸ್ತ್ ಎಡ್ಡೆ, ಬಾಯಿಗ್ಲ ಬಾರಿ ರುಚಿ ಆಯಿನಂಚಿತ್ತಿನ ತಿನ್ರೆ. ಆ್ಯಂಡ್ ಇತ್ತೆ ಇತ್ತೆ ಎನ್ನ ಒಂದು ಆಟಿದ ಸ್ಪೆಷಲ್ದ ವರ್ಮನೆ ಎಪಿಸೋಡ್ ಮಲ್ತೊಂದುಲ್ಲೆ. ಯಾನ್ ನಿಕುಲು ಪೂರ ಶೇರ್ ಮಲ್ಪರ್ ಪಂದ್ ಎನ್ನೊಂದುಲ್ಲೆ ಮಸ್ತ್ ಜನಕ್. ಇತ್ತೆ ಅಂಚ ಒಂಜಿ ಕಡಾಯಿ ದೀಯತೆ, ಆ ಕಡಾಯಿಗ್ ಒಂತೆ ತಾರೆದೆಣ್ಣೆ ಪಾಡೊಂದುಲ್ಲೆ. ಇನಿ ಒಂಚೂರು ಎಣ್ಣೆ ಜಾಸ್ತಿ ಯೂಸ್ ಮಲ್ತೊಂದುಲ್ಲೆ ಯಾನ್. ನಿಕುಲು ರೆಸಿಪಿನ ಶೇರ್ ಮಲ್ತೊಂಡ ಮಸ್ತ್ ಜನಕ್ ರೀಚ್ ಆಪುಂಡುಂದು. ಸಾಸೆಮಿ ಪಾಡೊಂಡೆ, ಸಾಸೆಮಿ ಪುಡಾವಡ್. ಸಾಸಿಮಿ ಪುಡ ಒಂದು ಬತ್ತನತಿ. ಇತ್ತೆ ಕಡಲೆಬೇಳೆ ಪಾಡುವೆ ಅನ್ನಿಕ್. ಕಡ್ ಕಡಲೆಬೇಳೆ ಎಲ್ಲ ಒಂತೆ ಫ್ರೈ ಆವಡು, ಸ್ಲೋ ಫ್ಲೇಮುಡು ಒಗ್ಗರಣೆ ದೀತೆ ಯಾನ್. ಅಂಚ ಇತ್ತೆ ಒಂತೆ ಬೇರ್ ಸೊಪ್ಪು ಪಾಡುವೆ. ಉಂದು ಪೂರ ಹದೋಟು ಕಾಯೊಂದು ಬನ್ನಗ ಮಲ್ಲ ನೀರುಳ್ಳಿ ಅಂಡ ಒಂಜಿ, ಕಿನ್ಯ ನೀರುಳ್ಳಿ ಅಂಡ ರಡ್ಡ್ ಪಾಡ್ಲೆ. ರುಚಿ ಆವೊಡುಂದಾಂಡ ನೀರುಳ್ಳಿಲ ಒಂತೆ ಪಾಡೊಡಾಪುಂಡು. ನೀರುಳ್ಳಿನ ಮಾತ್ರ ಲಾಯ್ಕ್ ಮಲ್ತ್ ಫ್ರೈ ಮಲ್ಪೊಡಾಪುಂಡು. ಯಾನ್ ಕೆಲವು ರೆಸಿಪಿ ನಿಕ್ಕಲೊಟ್ಟು ಈ ವರ್ಷಡ್ಲ ಶೇರ್ ಮಲ್ತೆ, ಪೋಯಿನ ವರ್ಷಡ್ಲ ಆಟಿದ ಸ್ಪೆಷಲ್ ಪಂದ್ ರೆಸಿಪಿ ಶೇರ್ ಮಲ್ದಿತ್ತೆ. ಚೂರು ಉಪ್ಪು ಪಾಡ್ಗ. ಉಪ್ಪು ಪಾಡ್ನೇಡ್ ದಾದಾಪುಂಡು ಪಂಡ ಒಂಜಿ ಟಿಪ್ಲ ಯಾನ್ ನಿಕಲೆ ಪನೊಂದುಲ್ಲೆ, ನೀರುಳ್ಳಿ ಬೇಗ ಫ್ರೈ ಆಪುಂಡು, ಬೊಕ್ಕ ಐಕ್ ಬೋಡಿತ್ತಿನ ರುಚಿಕ್ಲ ಸರಿ ಆಪುಂಡು. ಇತ್ತೆ ಒಂತೆ ನೀರುಳ್ಳಿ ಬಾಡೊಂದು ಬತ್ತುಂತುಲೆ, ಅದೊಂಜಿ ರಡ್ಡ್ ಸ್ಪೂನ್ ದಾತ್ ಎಡ್ಮೆ ಪಾಡೊಂದುಲ್ಲೆ ಯಾನ್ ನೆಕ್ಕ್. ಇಟ್ಟಿಗೆ ಪಾಡ್ದರಂದಾಂಡ ಇತ್ತೆ ಪಾಡೊಡು ಪನ್ಪಿನ ಅಗತ್ಯ ಇಪ್ಪುಜಿ. ಅಂಡ ಬೇಗ ಎಡ್ಮೆ ಪಾಂಡ ಕರಂಟುಂಡು, ಐಕೋಸ್ಕರ ನೀರುಳ್ಳಿ ಪೂರ ಕಾಯ್ದು ಆವೊಂಬತ್ತಿ ಬೊಕ್ಕ ಯಾನ್ ಎಡ್ಮೆ ಪಾಡೊಂಡೆ ನೆಕ್ಕ್. ರುಚಿಲ ಲಾಯ್ಕ್ ಆಪುಂಡು ನೆತ್ತ. ನನಾತ್ ಎನ್ನ ಸ್ಪೆಷಲ್ ರೆಸಿಪಿ ಮಲ್ಪೊಡುಂದಾಂಡ ವೀಡಿಯೋ ನಿಕ್ಕುಲು ಶೇರ್ ಮಲ್ತೊಂದಿಪ್ಪುಲೆ. ಅದಾಗ ಎಂಕ್ಲ ಮಸ್ತ್ ಖುಷಿಲ ಆಪುಂಡು ಒಂಜೊಂಜಿ ರೆಸಿಪಿ ಮಲ್ಪುಗ ವ್ಯೂಸ್ ಎಡ್ಡೆ ಉಂಡತ ಪಂದ್. ಇತ್ತೆ ಕಟ್ ಮಲ್ತಿತ್ತಿನೇನು ಫಸ್ಟ್ ಪಾಡೊನ್ವೆ ಎಣ್ಣೆಡ್ ಒಂತೆ ನೀರುಳ್ಳಿಡ್ ಫ್ರೈ ಮಲ್ಪುಗೊಂದು. ನಿಕಲೆ ತೂವನಕ್ ಒಂದೊಂಥರ ಡ್ರೈ ತೋಜೊಂದುಂಡು. ಇತ್ತೆ ಒಂತೆ ಪೊರ್ತಾಯಿ ಬೊಕ್ಕ ಯಾನ್ ಬೆಲ್ಲ ತಾರಾಯಿನೆಕ್ ಪಾಡುವೆ, ಐಟಡ್ ಬೊಕ್ಕ ತೂಲೆ ನಿಕುಲು ಎಂಚ ಆತುಂಡು ಪಂದ್. ಎಣ್ಣೆಡ್ ಫಸ್ಟ್ ಫ್ರೈ ಮಲ್ತೊನ್ಗ ಉಂದೆನ್. ಸರಿ ಮಿಕ್ಸ್ ಮಲ್ಪುಗ. ರುಚಿ ರುಚಿ ಆಯಿನ ತಿಂಡಿ ನಮ್ಮ ಇಡ್ಲಿ, ದೋಸೆ, ಪುಂಡಿ, ಕಪ್ಪ ರೊಟ್ಟಿ, ನೀರು ದೋಸೆ ಅವೇನೆ ಮಲ್ಪುವತೆ. ಐತೊಟ್ಟುಗೆ ಉಂದುಲಂಜೆ ಒಂತೆ ಚೇಂಜಸ್ ಮಲ್ತೊನ್ಲೆ. ಬೊಕ್ಕ ಹೆಲ್ತ್ಗ್ಲ ಮಸ್ತ್ ಎಡ್ಡೆ ಉಂದು, ಅಂಚನೆ ಬಾಯಿಗ್ಲ ಬಾರಿ ರುಚಿ ಆಯಿನಂಚಿತ್ತಿನ ತಿಂಡಿ ಉಂದು. ಕಾಂಡೆ ಚಾಕೆ ಮಲ್ಪೊಡು ಪಂದಿಜ್ಜಿ, ಬಯ್ಯತನಲ ಮಲ್ಪೊಲಿ. ಎದಗಾಲ ನಮಕ್ ಎದಾಗ ಇಷ್ಟ ಆಪುಂಡು ತಿನ್ರೆ ಅದಾಗ ಮಲ್ತ್ ತಿನ್ಪಿನಂಚಿನ ಈಸಿಯ ರೆಸಿಪಿ. ಮಸ್ತ್ ಟೈಮ್ಲ ದಾಲ ತಾಗುಜಿ, ಬಂಗಲ ಇಜ್ಜಿ. ಇತ್ತೆ ಒಂಜಿ ಗಡಿ ಮಲ್ಲ ಗಡಿ ಒಂಜಿ ತಾರೈಲ ತೀಪೆಗೆ ಏತ್ ಬೋಡು ಆತ್ ಬೆಲ್ಲನ್ಲ ಯಾನ್ ಮೂಲು ಪಿರಿಸ್ ದೀತೆ. ಮಿಕ್ಸ್ ಮಲ್ಪುಗ. ಉಂದೆಕ್ ಇತ್ತೆ ಯಾನ್ ಬೆಲ್ಲ ತಾರೆ ಮಿಕ್ಸ್ ಮಲ್ತಿನಿ ಏನ್ ಪಾಡೊಂದುಲ್ಲೆ.
ಬೆಲ್ಲ ತಾರಾಯಿ ಬುರಿ ಬೊಕ್ಕ ಉಂದು ಲಾಯ್ಕ್ ಅದು ಪಸೆ ಪಸೆ ಅದು ಬಾರಿ ಶೋಕ್ ಆಪುಂಡು. ಪೂರ ಪಾಡೊಂಡೆ ಸರಿ ಮಿಕ್ಸ್ ಮಲ್ತೊನ್ಗ ನಮ. ನಿಕಲೆಗ್ ತೀಪೆ ಇಷ್ಟ ಇಜ್ಜಿ ಬೆಲ್ಲ ತಾರಾಯಿ ಪಾಡ್ರೆ ಬೊಡ್ಚಿಂದಾಂಡ ಫಸ್ಟ್ ಒಗ್ಗರಣೆಡ ಮಿಕ್ಸ್ ಮಲ್ತರತೆ ಅಂಚ ತಿನ್ರೆಗ್ಲ ಲಾಯ್ಕ್ ಆಪುಂಡು. ಆಂಡ ಎಂಕ್ ಇಂಚ ಮಲ್ತಿನೆಡ್ದ್ ಬೊಕ್ಕ ನಮ್ಮ ತುಳುನಾಡ್ ಇಪ್ಪುನತೆ ಬೆಲ್ಲ ತಾರಾಯಿ ಪಾಡ್ಜಿಡ ಐತ ಒಂಜಿ ರುಚಿ ಬರುವ. ಐಕೋಸ್ಕರ ಯಾನ್ ಬೆಲ್ಲ ತಾರಾಯಿ ಪಾಡ್ದು ಉಂದೆನ್ ಮಿಕ್ಸ್ ಮಲ್ತೊಂದುಲ್ಲೆ. ಬೆಲ್ಲ ತಾರಾಯಿ ಬೆಲ್ಲ ಕರಗಿನೆಡ್ ಬೊಕ್ಕ ಉಂದು ಒಂತೆ ಪಸೆ ಪಸೆ ಆದ್ ಬಾರಿ ಬಾರಿ ಪಂಡ ಬಾರಿ ಒಂಜಿ ಬಾಯಿಗ್ ರುಚಿ ಆಯಿನ ತಿನ್ರೆ ಉಂದು. ಎಂಕ್ಲ ಮಸ್ತ್ ಖುಷಿ ಆಂಡ್, ಎನ್ನ ಮಾಮಿಗ್ ಬಾರಿ ಖುಷಿ ಆಂಡ್, ಎನ್ನ ಕಣ್ಣನಗ್ಲ ಖುಷಿ ಆಂಡ್ ತಿಂಡಿ. ಚೂರು ಚೇಂಜ್ ಚೇಂಜ್ ನಮ್ಮ ಮಲ್ಪನಗ ಅಗಲೆಗ್ಲ ಖುಷಿ ಆಪುಂಡು. ಅಂಚ ಇನಿತ ರೆಸಿಪಿ ನಿಕಲೆಗ್ಲ ಇಷ್ಟ ಆದಿಪ್ಪುಂದು ಎನ್ನುವೆ. ಒಂಜಿ ರಡ್ಡ್ ನಿಮಿಷ ಇಂಚನೆ ಬುಡ್ಕ ಐಟೆಡ್ ಬೊಕ್ಕ ಕುಡೊರ ಮಿಕ್ಸ್ ಮಲ್ಪುಗ. ಇತ್ತೆ ರೆಡಿ ಆವೊಂದು ಬತ್ತುಂಡು. ಒಂಜಿ ಗ್ಲಾಸ್ ಚಾಲ ಒಂದು ಒಗ್ಗರಣೆ ಪಾಡ್ದಿನ ನುರ್ಗೆ ತೊಪ್ಪುದ ಪತ್ರಡ್ಡೆಂದ ಪನೊಲಿ ಅವ್ಲ ಬಾರ್ ಲಾಯ್ಕ್ ಆಪುಂಡು. ಇತ್ತೆ ಗ್ಯಾಸ್ ಆಫ್ ಮಲ್ಪುಗ. ತೂಲೆ ಚೂರು ಬೊಕ್ಕ ಚಪ್ಪೆ ನೀಡ್ ಬೊಕ್ಕ ಎಂಚ ಆತುಂಡು ಪಂದ್ ವಿಡಿಯೋ ಲಾಸ್ಟ್ ಮುಟ್ಟ ತೂಲೆ ನಿಕಲೆಗ್ ಸ್ಪೂನ್ ತೋಜಾವೆ ಎಂಚ ಆತುಂಡು ಪಂದ್. ಆಂಡ ನಿಕ್ಲೆಗ್ ಒಂದು ವಿಡಿಯೋ ಇಷ್ಟ ಆದಿಪ್ಪುಂದು ಎನ್ನುವೆ. ಒಂತೆ ಡಿಫ್ರೆಂಟ್ ಆದ್ ಯಾನ್ ಮಲ್ತಿನ ರೆಸಿಪಿ ಇನಿತ. ನಿಕುಲ್ಲ ಟ್ರೈ ಮಲ್ತುಲೆ, ನಿಕಲ್ನ ಎಂಚ ಆಂಡ್ ಪಂದ್ ಕಮೆಂಟ್ ಪನ್ಲೆ. ಪನ್ಪುಜರ್ ಆಂಡಲ ಎನ್ನ ಒಂಜಿ ಕರ್ತವ್ಯ ಪನ್ಪಿನ ಪನ್ಲೆ. ಬೊಕ್ಕ ಐನತ್ ವಿಡಿಯೋನು ಶೇರ್ಲ ಮಲ್ಪಲೆ, ಸಪೋರ್ಟ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಂದೆ ತೂವೊಂದುಲ್ಲರಿಂದಾಂಡ ಸಬ್ಸ್ಕ್ರೈಬ್ಲ ಮಲ್ಪಲೆ ಪಂದ್ ಇನಿತ ವಿಡಿಯೋ ನೀಟಿಗೆ ಎಂಡ್ ಮಲ್ಪುಗ ಪಂದ್ ಉಲ್ಲೆ. ಇಷ್ಟ ಆಂಡ ಲೈಕ್ ಮಲ್ಪಲೆ. ಅಂಚ ಪನೊಂದು ಇನಿತ ವಿಡಿಯೋ ನೀಟಿಗೆ ಎಂಡ್ ಮಲ್ಪುಗ. Okay, bye.